ಇನ್ನು ವಿಜಯೇಂದ್ರ ವಿರುದ್ಧ ಧ್ವನಿ ಎತ್ತಲೇ ಬರ್ತಿರುವಂತಹ ಯತ್ನಾಳ್ ಹೈಕಮಾಂಡ್ನ ವಾರ್ನಿಂಗು ಕೂಡ ಜಗ್ತಾ ಇಲ್ಲ. ಈಗ ಎರಡನೇ ಸುತ್ತಿನ Waqf ಹೋರಾಟವನ್ನ ಮುಂದುವರಿಸಿದ್ದಾರೆ. ಜೊತೆಗೆ ರಾಜ್ಯ ಈ ರಾಜ್ಯಾಧ್ಯಕ್ಷ ಸ್ಥಾನ ಇದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಯತ್ನಾಳ್ ಮತ್ತು ವಿಜಯೇಂದ್ರ ನಡುವೆ ಪೈಪೋಟಿ ಮತ್ತೆ ಜಟಾಪಟಿ ಮುಂದುವರಿತಾ ಇದೆ.
Waqf ವಿರುದ್ಧ ಯತ್ನಾಳ್ ಬಣದಿಂದ ಎರಡನೇ ಹಂತದ ಹೋರಾಟ. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಬಣಕ್ಕೆ ಸೆಡ್ಡು ಹೊಡೆದ ರೆಬಲ್ಸ್ ಟೀಂ. Waqf ವಿರುದ್ಧ ಮೊದಲ ಹಂತದಲ್ಲಿ ಹೋರಾಟ ಮಾಡಿದ್ದ ಯತ್ನಾಳ್ ಬಣ ಹಲವು ವಿರೋಧಗಳನ್ನು ಎದುರಿಸಿತ್ತು. ಬಣ ಬಡಿದಾಟ ಹೈಕಮಾಂಡ್ ಅಂಗಳಕ್ಕೂ ಹೋಗಿತ್ತು. ಉತ್ತರ ನೀಡುವಂತೆ ಶಿಸ್ತು ಸಮಿತಿ ನೋಟಿಸ್ ನೀಡಿತ್ತು. ಆದರೆ ಯಾವುದಕ್ಕೂ ಕೇರ್ ಮಾಡದ ಯತ್ನಾಳ್ ಎರಡನೇ ಹಂತದ ಹೋರಾಟವೂ ಆರಂಭಿಸಿದ್ದಾರೆ. ಬಳ್ಳಾರಿಯ ಕಂಪ್ಲಿಯಲ್ಲಿ ಬೃಹತ್ ಪ್ರತಿಭಟನೆ ಮೂಲಕ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ ನೇತೃತ್ವದಲ್ಲಿ ಹೋರಾಟಕ್ಕೆ ಚಾಲನೆ ನೀಡಲಾಗಿದೆ. BY Vijayendra ಯತ್ನಾಳ್ ಮಧ್ಯೆ ಹಂಗಾಮಿ ಅಧ್ಯಕ್ಷ ಫೈಟ್. ನಾನು ಮುಂದೆಯೂ ರಾಜ್ಯಾಧ್ಯಕ್ಷನಾಗಿರ್ತೀನಿ, ಪಕ್ಷವನ್ನ ಅಧಿಕಾರಕ್ಕೆ ತರ್ತೀನಿ ಅಂತ ವಿಜಯೇಂದ್ರ ಹೇಳಿದ್ರು. ಇದಕ್ಕೆ ಕೌಂಟರ್ ಕೊಟ್ಟಿರೋ ಯತ್ನಾಳ್ ಈಗಿರೋದು ಹಂಗಾಮಿ ಅಧ್ಯಕ್ಷರ ಅಂದ್ರು.
ಮುಂದೂ ಕೂಡ ರಾಜ್ಯದ ಅಧ್ಯಕ್ಷನಾಗಿ ಪಕ್ಷವನ್ನ ಸಂಘಟಿಸಿ ಭಾರತೀಯ ಜನತಾ ಪಾರ್ಟಿಯನ್ನ ಸ್ಪಷ್ಟ ಬಹುಮತದೊಂದಿಗೆ ಅಧಿಕಾರಕ್ಕೆ ತರ್ತಕ್ಕಂಥ ನಿಟ್ಟಿನಲ್ಲಿ ಯಶಸ್ಸನ್ನು ಕೂಡ ಆಗ್ತೇನೆ.
ಪ್ರಹ್ಲಾದ್ ಜೋಶಿಯವರು ಹೇಳಿದ್ದು ತಪ್ಪಿಲ್ಲ. ಈಗಿದು ಅಡ್ಡಾಕ್ ಸಮಿತಿ, ಇನ್ನು ಮುಂದೆ ಬರೋದು ರೆಗ್ಯುಲರ್ ಚುನಾಯಿತ ಅಧ್ಯಕ್ಷ ಬರ್ತಾರೆ. ಅದು ಯಾರು ಆಗ್ತಾರೆ ಯಾರು ಬಿಡ್ತಾರೆ ಅಂತಿಮವಾಗಿ ಪಕ್ಷ ಏನದ ರಾಜ್ಯ ಘಟಕ ಕೇಂದ್ರದ ನಮ್ಮ ಹೈಕಮಾಂಡಕ್ಕೆ ಅಧಿಕಾರ ಕೊಡ್ತಾರೆ. ಕೇಂದ್ರ ಹೈಕಮಾಂಡ್ ಅಂದ ಯಾರು ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಾರೋ ಹೆಸರು ಘೋಷಣೆ ಮಾಡ್ತಾರೆ. ಇದ್ರಾಗೇನು ಕಾಂಟ್ರವರ್ಸಿನೇ ಇಲ್ಲ. ಹಂಗಾಮಿ ಅಧ್ಯಕ್ಷರೇ ಇದು ಅಡಾಕ್ ಸಮಿತಿ. ಇದು ಪ್ರಹ್ಲಾದ್ ಜೋಶಿಯವರು ಹೇಳಿದ್ರಾಗ ಏನೂ ತಪ್ಪಿಲ್ಲ, ಕಾಂಟ್ರವರ್ಸಿ ಇಲ್ಲ.
ಇದಿಷ್ಟೇ ಅಲ್ಲ, ಚುನಾವಣೆ ಮೂಲಕ ಸಹಮತದಿಂದ ರಾಜ್ಯಾಧ್ಯಕ್ಷರ ಆಯ್ಕೆ ಆಗಬೇಕು ಅಂತ ಶಾಸಕ ಯತ್ನಾಳ್ ಹೊಸ ವರಸೆ ತೆಗೆದಿದ್ದಾರೆ.
ಚುನಾವಣೆ ನೋಡ್ರಿ ಆಗುವುದಿಲ್ಲ, ಸಹಮತ ಮಾಡಿಕೊಂಡು ರಾಜ್ಯ ಅಧ್ಯಕ್ಷರನ್ನ ಆಯ್ಕೆ ಮಾಡೋದು ಪದ್ಧತಿ ಇದೆ. ಅಂದ್ರೆ ಯಾಕಂದ್ರೆ ಚುನಾವಣೆ ಆಯೋಗದಾಗ ಕೆಲವೊಂದು ರೆಸ್ಟ್ರಿಕ್ಷನ್ ಅದಾವೆ. ಇಟ್ಟು ಸದಸ್ಯತ್ವ ಆಗಬೇಕು, ಇಟ್ಟು ಜಿಲ್ಲಾ ಘಟಕಗಳು ಎಲಿಜಿಬಲ್ ಇರಬೇಕು, ಮತ್ತು ಇದಕ್ಕೆ ಆಯಾ ವಿಧಾನಸಭಾ ಕ್ಷೇತ್ರದಿಂದ ಒಬ್ಬೊಬ್ಬ ಪ್ರತಿನಿಧಿ ಇರಬೇಕು. ಎಲ್ಲ ರೂಲ್ಸ್ ಏನದಾವಲ್ಲ ಫಾಲೋ ಅಪ್ ಮಾಡಿ ನಾಳೆ ರಾಷ್ಟ್ರೀಯ ಅಧ್ಯಕ್ಷರು ಯಾರನ್ನ ಅಧ್ಯಕ್ಷ ಮಾಡತ್ತ ಹೇಳಿ ಅವರು ಸೂಚನೆ ಕಳಿಸ್ತಾರೆ, ಅವರು ಘೋಷಣೆ ಮಾಡ್ತಾರೆ ಅಟ್ಟೆ.
ಮತ್ತೊಂದು ಕಡೆ ಯತ್ನಾಳ್ ವಿರುದ್ಧ ಗುಡುಗಿರೋ ರೇಣುಕಾಚಾರ್ಯ ಕ್ರೆಡಿಟ್ಗಾಗಿ ಹೋರಾಡ್ತಿದ್ದಾರೆ ವಿನಃ ಅವರದ್ದು ಬಣ ಅಲ್ಲ, ಕೇವಲ ಐದಾರು ಜನರ ಗುಂಪು ಅಂತ ಕಿಡಿಕಾರಿದ್ದಾರೆ.
ಅದು ಬಣ ಅಲ್ಲ, ವಿಜಯೇಂದ್ರ ರಾಜ್ಯದ ಅಧ್ಯಕ್ಷರು, ವ್ಯಕ್ತಿ ಅಲ್ಲ, ರಾಜ್ಯದ ಅಧ್ಯಕ್ಷರ ನೇತೃತ್ವ ಹೋರಾಟಗಳು ಆಗಿದೆ. ಕೆಲವರು ಈ ಕ್ರೆಡಿಟ್ ನನಗೆ ಸಿಗಬೇಕು, ಇವರು ಕ್ರೆಡಿಟ್ಗೋಸ್ಕರ ಹೊಡೆದಾಟ ಮಾಡ್ತಾರೆ ವಿನಃ ಇವರಿಗೆ ಪಕ್ಷದ ತತ್ವ ಸಿದ್ಧಾಂತ ಗೊತ್ತಿಲ್ಲ.
ಸದ್ಯ ಕೇಸರಿ ಮನೆಯಲ್ಲಿ ಬಡಿದಾಟದ ಕಿಚ್ಚು ತಾರಕಕ್ಕೇರಿದ್ದು, ಹೈಕಮಾಂಡ್ ಅದ್ಹೇಗೆ ಇದಕ್ಕೆ ಮದ್ದು ಅರಿಯುತ್ತೋ ನೋಡಬೇಕಿದೆ. Bureau report, T V nine.